ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Chiru Kannada vlogಗೆ ಸ್ವಾಗತ. ನಾನು ನಿಮ್ಮ ರಕ್ಷಿತಾ ನಾಗರಾಜ್. ಇವತ್ತು ನಾನು ಮ್ಯಾಕ್ಸ್ಗೆ ಬಂದಿದ್ದೀವಿ, ಶಾಪಿಂಗ್ ಮಾಲ್ಗೆ. ಹೇಗಿರುತ್ತೆ ರೇಟೆಲ್ಲ, ಡ್ರೆಸ್ ಎಲ್ಲ ಹೇಗಿರುತ್ತೆ ಅಂತೇಳಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಯಾರೆಲ್ಲ ನನ್ನ ವಿಡಿಯೋ ಈಗ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಬನ್ನಿ ಈಗ ಒಳಗೆ ಹೋಗೋಣ. ಇಲ್ಲಿ ಫಸ್ಟ್ ಟೈಮು ನಾನು ಈ ಮ್ಯಾಕ್ಸಿಗೆ ಬಂದಿರೋದು. ಯಾಕಂತ ಹೇಳಿದ್ರೆ ಇಲ್ಲೇ V2 ಇದೆ, ಬಟ್ ನಾನು V2ಗೆ ಸುಮಾರು ಟೈಮು ಬಂದಿದ್ದೀನಿ, ಬಟ್ ಮ್ಯಾಕ್ಸಿಗೆ ಒಂದು ಸರಿನೂ ಬಂದಿರಲಿಲ್ಲ. ಹಾಗಾಗಿ ಒಂದು ಸರಿ ವಿಸಿಟ್ ಮಾಡೋಣ ಅಂತೇಳಿ ಬಂದೆ. ಇಲ್ಲಿಗೆ ಯಾವಾಗಲೇ ಬರಲಿ ಗಾಂಧಿನಗರ ಸೈಡ್ ಚಿನ್ನಿಗೆ ಸ್ವೀಟ್ ಕಾರ್ನ್ ಅಂದರೆ ತುಂಬಾ ಇಷ್ಟ. ಹಾಗಾಗಿ 120 ರುಪೀಸ್ ಸ್ವೀಟ್ ಕಾರ್ನ್ನ ತೊಗೊಂಡು ನಾವು ಆಮೇಲೆ ಶಾಪಿಂಗ್ ಮಾಡಲಿಕ್ಕೆ ನೋಡಲಿಕ್ಕೆ ಬರ್ತೀವಿ. ಯಾಕಂತ ಹೇಳಿದ್ರೆ ಆಗ ಅವಳು ಸುಮ್ಮನೆ ಇರ್ತಾಳೆ ತಿನ್ಕೊಂಡು, ಇಲ್ಲ ಅಂತ ಹೇಳಿದ್ರೆ ಹಠ ಮಾಡ್ತಾಳೆ. ಹಠ ಮಾಡ್ತಾಳೆ ಅಂತ ಹೇಳಿದ್ರೆ ಜಸ್ಟ್ ಅವಳನ್ನ ಎತ್ಕೊಂಡೇ ಇರಬೇಕು, ಅವಳ ಪಾಡಿಗಳು ಆಡೋದಿಲ್ಲ. ಹಾಗಾಗಿ ಸ್ವೀಟ್ ಕಾರ್ನ್ನ ತಿನ್ನಿಸ್ಕೊಂಡು ಜಸ್ಟ್ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಇಲ್ಲಿ ರೇಟೆಲ್ಲ ನಾರ್ಮಲ್ಲೇ ಇತ್ತು. ನಾರ್ಮಲ್ ಅಂತ ಹೇಳಿದ್ರೆ ಈಗ ಶಾಪಿಂಗ್ ಮಾಡೋರಿಗೆ, ಈಗ ಮಾಲ್ಗಳಲ್ಲೆಲ್ಲ ಶಾಪಿಂಗ್ ಮಾಡೋರಿಗೆ ರೇಟ್ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಕಾಮನಾಗಿ ಗೊತ್ತೇ ಇರುತ್ತೆ. ಬಟ್ ನಮ್ಮಂಥ ಮಧ್ಯಮ ಕುಟುಂಬದವರಿಗೆ ಮಾಲ್ಗಳಲ್ಲಿರುವಂಥ ರೇಟು ನಮಗೊಂದು ಸ್ವಲ್ಪ ಜಾಸ್ತಿ ಆಯಿತು ಅಂತ ಹೇಳ್ತೀನಿ. ನಾನು ಹೇಳ್ತಾ ಇರೋದು ನಮ್ಮಂಥ ಮಧ್ಯಮ ಕುಟುಂಬದವರಿಗೆ ಮಾತ್ರ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ತಪ್ಪು ತಿಳ್ಕೊಳ್ಬೇಡ್ರಿ. ಯಾಕಂದರೆ ಆಲ್ಮೋಸ್ಟ್ ಆಲು ಸುಮಾರಷ್ಟು ಜನ ಶಾಪಿಂಗ್ ಮಾಲ್ಗಳಲ್ಲಿ ಡ್ರೆಸ್ ತೊಗೊಳೋರು ಇರ್ತಾರೆ. ಸೊ ಹಾಗಾಗಿ ಅಷ್ಟೇ, ಇನ್ನೇನಿಲ್ಲ. ಅವರಿಗೆ ತೊಗೊಳೋರಿಗೆ ಏನಾಗಿರುತ್ತೆ ಅದು ಕಾಮನ್ ಆಗಿರುತ್ತೆ ಆ ರೇಟ್ಗಳು. ಬಟ್ ನಮ್ಮಂಥ ಮಧ್ಯಮ ಕುಟುಂಬದವರಿಗೆ ಆ ರೇಟು ನೋಡಿದಷ್ಟೇ ನಾವು ಅಂದ್ಕೊತೀವಿ, ಮಾರ್ಕೆಟಲ್ಲಿ ಹೋದರೆ ಈ ರೇಟಿಗೆ ನಮಗೆ ಎರಡು ಜೊತೆ ಡ್ರೆಸ್ ಸಿಗುತ್ತೆ, ಸಣ್ಣ ಮಕ್ಕಳಿಗಾಗಿರ್ಬೋದು ದೊಡ್ಡವರಿಗಾಗಿರ್ಬೋದು ಅಂತ ನಾವು ಥಿಂಕ್ ಮಾಡ್ತೀವಿ ಅಷ್ಟೇ, ಮತ್ತೇನೂ ಇಲ್ಲ. ನೋಡಿ ಇಲ್ಲಿ ಡಾಲ್ಗಳೆಲ್ಲ ತುಂಬಾ ಅರೇಂಜ್ ಮಾಡಿದ್ವು. ಚಿನ್ನಿಗೆ ಭಾಳನೇ ಇಷ್ಟ ಆಗಿದ್ವು. ಆ ಚಿನ್ನಿ ಒಂದೊಂದೇ ಒಂದೊಂದೇ ಡಾಲ್ಗಳನ್ನೆಲ್ಲ ಇಟ್ಕೊಂಡು ಇಟ್ಕೊಂಡು ನನಗೆ ಬೇಕು ನನಗೆ ಬೇಕು ಅಂತ ಇದ್ಲು. ಹಾಗಾಗಿ ಅವರಪ್ಪ ಅದನ್ನು ಬೇಡ, ಎಲ್ಲ ಬೀಳಿಸ್ಬಾರ್ದು ಅಂತ ಹೇಳಿಬಿಟ್ಟು ಒಂದನ್ನಷ್ಟೇ ತಕ್ಕೊಟ್ಟಿದ್ದಾರೆ. ಬಟ್ ರೇಟನ್ನು ಸಹ ನಿಮಗೆ ತೋರಿಸ್ತೀನಿ, ಡಾಲ್ಗಳೆಲ್ಲ ಯಾವ ರೀತಿ ರೇಟ್ಗಳಿದೆ ಅಂತ ಹೇಳಿಬಿಟ್ಟು. ಡ್ರೆಸ್ಗಳು ಅಷ್ಟೇ ಇಲ್ಲಿ ಒಂದು ಸಣ್ಣ ಮಕ್ಕಳಿಗಾಗಿರ್ಬೋದು ದೊಡ್ಡ ಮಕ್ಕಳಿಗಾಗಿರ್ಬೋದು ಎಲ್ಲ ಥರ ಡ್ರೆಸ್ಗಳು ಇಲ್ಲಿ ಸಿಗತ್ತೆ. ಜೆಂಟ್ಸಿಗೂ ಆಗಿರ್ಬೋದು ಅವರಿಗೂ ಸಹ ಇಲ್ಲಿ ಡ್ರೆಸ್ಗಳೆಲ್ಲ ಸಿಗತ್ತೆ. ನಾನು ಇಲ್ಲಿ ನಿಮಗೆ ಡ್ರೆಸ್ ತೋರಿಸ್ಬೋದು. ಒಂದೊಂದು ಪ್ಯಾಂಟು ಸಿಕ್ಕಾಪಟ್ಟೆ ಎಷ್ಟು ರೇಟ್ ಇದೆ ಅಂತ ಹೇಳಿದರೆ, ನನ್ನ ಪ್ರಕಾರ ನಾನು ಇಮ್ಯಾಜಿನೇಷನ್ನೇ ಮಾಡ್ಕೊಂಡಿರಲ್ಲ ಅಷ್ಟಕ್ಕೊಂದು ರೇಟ್ ಇರುತ್ತೆ ಅಂತ ನಾನು ಅಂದ್ಕೊಂಡಿರಲ್ಲ. ನೋಡಿ, ಇದು ಒಂದು ಪ್ಯಾಂಟು 1300 ರುಪಿ. ಬಟ್ ನಮಗೆ ಹೊರಗೆ ಹೋದರೆ ಇದರಲ್ಲಿ ಎರಡು ಜೊತೆ ಬರ್ತೀವಿ ಅಂತ ನಾವು ಥಿಂಕ್ ಮಾಡ್ತೀವಿ ಅಲ್ವಾ. ಹಾಗಾಗಿ ಇಲ್ಲೆಲ್ಲ ಸ್ಮಾಲ್ ಒಂದು 15 ಇಯರ್ಸಿಗೆಲ್ಲ ನಾರ್ಮಲ್ ರೇಟಲ್ಲಿ 700 800ಗೆ ಪ್ಯಾಂಟ್ಗಳೆಲ್ಲ ಸಿಗುತ್ತೆ. ಬಟ್ ನಮಗೆ ತಕ್ಕಂತೆ ಇಲ್ಲಿ ಸ್ವಲ್ಪ ಜಾಸ್ತಿ ಆಯಿತು ಅಂತ ನಾ ಅಂದ್ಕೊಂಡೆ. ಮತ್ತು ಅಲ್ಲಿಂದ ಹಾಗೆ ನೋಡ್ಕೊಂಡು ಬಂದ್ವಿ. ಚಿನ್ನಿಗೆ ಸ್ವಲ್ಪ ಏನಿದು ಪಿಗ್ ಸಿಕ್ಕಿತ್ತು, ಪಿಗ್ನ ತೊಗೊಂಬಂದಿದ್ದಾಳೆ ನೋಡಿ. ಇವಳಿಗೆ ಒಂದು ಸ್ವಲ್ಪ ಕಾರ್ಟೂನೆಲ್ಲ ನೋಡ್ತಾಳೆ ಅಲ್ವಾ ಮೊಬೈಲಲ್ಲಿ, ಆವಾಗ ಇದೇ ಥರ ಇರುತ್ತೆ. ಬೇಕಾದ್ರೆ ನೋಡಿ ನೀವು ಯೂಟ್ಯೂಬಲ್ಲಿ ಈ ಥರ ಬರ್ತಿರುತ್ತೆ, ಅದನ್ನು ಹಿಡ್ಕೊಂಡು ತೋರಿಸ್ತಾ ಇದ್ದಾಳೆ ನೋಡಿ. ಇಲ್ಲೂ ಅಷ್ಟೇ ನಾನು ಟೀ ಶರ್ಟ್ಗಳನ್ನು ನೋಡಿದೆ, ನಮ್ಮ ಮನೆಯವರಿಗೆ ಟೀ ಶರ್ಟ್ಗಳನ್ನು ನೋಡೋಣ ಅಂತ ಹೇಳ್ಬಿಟ್ಟು buy two 100 rupee off ಅಂತ ಹೇಳಿ ಇತ್ತು. ಬಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿನೇ ಇತ್ತು. ನೋಡಿ ಇಲ್ಲಿ ಎಲ್ಲ ಥರದ ಮಕ್ಕಳಿಗಾಗಿರ್ಬೋದು ದೊಡ್ಡವರಿಗಾಗಿರ್ಬೋದು ಇಯರಿಂಗ್ಸ್ ಆಗಿರ್ಬೋದು, ಬ್ಯಾಗ್ಗಳಾಗಿರ್ಬೋದು, ಸ್ಲಿಪ್ಪರ್ಸು A to Z ಇಲ್ಲಿ ಸಿಗತ್ತೆ.
ಬಟ್ ನಾನು ಯಾವುದೂ ಸಹ ತೊಗೊಳ್ಲಿಲ್ಲ, ಜಸ್ಟ್ ಹಾಗೆ ನೋಡ್ಕೊಂಡು ಮೇಲೆ ಬಂದೆ. ನಾನು V2ಗಾಗಿರ್ಬೋದು ಮತ್ತು ಮ್ಯಾಕ್ಸಿಗಾಗಿರ್ಬೋದು ಕಂಪ್ಯಾರಿಷನ್ ಮಾಡಿದ್ರೆ V2 ಅಲ್ಲೇ ಬೆಟರ್ ಇದೆ ಅಂತ ಹೇಳ್ಬೋದು. ಯಾಕಂತೇಳಿದ್ರೆ V2 ಅಲ್ಲಿ ಜೀನ್ಸ್ಗಳಾಗಿರ್ಬೋದು ಏನಿಲ್ಲ ಅಂದರೆ 750 800 ಒಳಗೆ ಸಿಗತ್ತೆ ನಮಗೆ. ಬಟ್ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇತ್ತು. ಒಂದೊಂದು ಶರ್ಟು 1600ವರೆಗೂ ಒಂದೊಂದು ಶರ್ಟು, ಒಂದೊಂದು ಟೀ ಶರ್ಟು 2000ವರೆಗೂ ಇತ್ತು. ಹಾಗಾಗಿ ನೋಡಿ ನನಗೆ ಒಂದು ಸರಿ ನಾನೇನು ಅಂದ್ಕೊಂಡೆ, ಮ್ಯಾಕ್ಸಲ್ಲಿ ಸ್ವಲ್ಪ ಕಮ್ಮಿ ಇರ್ಬೋದು ಅಂತ ಹೇಳ್ಬಿಟ್ಟು ನಾನು ನಮ್ಮ ಮನೆಯವ್ರನ್ನ ಒಂದು ಸರಿ ಮ್ಯಾಕ್ಸಿಗೆ ಹೋಗೋಣ ಬರ್ರಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದಿದ್ದೆ. ಬಟ್ ಇಲ್ಲೆಲ್ಲ ರೇಟೆಲ್ಲ ನೋಡಿ ತುಂಬಾ ಶಾಕ್ ಆಯಿತು. ಬಟ್ ನಾನು ಈ ಟ್ರೆಂಡಲ್ಲೂ ಅಷ್ಟೇ, ಟ್ರೆಂಡಲ್ಲೂ ನಾನು ಸುಮಾರಷ್ಟು ಡ್ರೆಸ್ಗಳನ್ನು ನೋಡಿದ್ದೀನಿ ಜೆಂಟ್ಸಿಗೆ. ಬಟ್ ಶರ್ಟ್ ಆಗಿರ್ಬೋದು, ಟೀ ಶರ್ಟ್ ಆಗಿರ್ಬೋದು, ಒಂದು 600 700 ಒಳಗೆ ಶರ್ಟ್ಗಳೆಲ್ಲ ಸಿಕ್ತಿತ್ತು. ಬಟ್ ಇಲ್ಲೆಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. 1600 ಅಂದರೆ 2000 ಅಂತ ಹೇಳಿದ್ರೆ ಎಷ್ಟು ಅಲ್ವಾ ರೇಟು. ಬಟ್ ಹೊರಗೆ ಹೋದರೆ ಅದೇ 500ಗೆ ಒಂದು ಶರ್ಟ್ ಅಂದರೂ ನಮಗೇನಿಲ್ಲ ಅಂದರೂ ಒಂದು 3 ಶರ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಅಷ್ಟಕ್ಕೊಂದು ಕಾಸ್ಟ್ಲಿ ಇತ್ತು. ಹಾಗೆ ಒಂದು ರೌಂಡನ್ನ ನೋಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿದ್ದು, ಕ್ವಾಲಿಟಿನೂ ಹಂಗೆ ಇರುತ್ತೆ ಅಂತಲೇ ಹೇಳ್ಬೋದು. ಮಾಲ್ಗಳಲ್ಲಿ ಕೆಲವೊಂದು ಕಡೆ ಕ್ವಾಲಿಟಿನೂ ಇರೋದಿಲ್ಲ, ತುಂಬ ಸ್ಮೂತ್ ಇರ್ತಾವಲ್ವ ಇವೆಲ್ಲ ಮಕ್ಕಳುಗಳಿಗೆ ಡೈಲಿ ಯೂಸಿಗೆ ಚೆನ್ನಾಗಿರುತ್ತೆ. ಬಟ್ ಸ್ಮೂತ್ ಇರೋದ್ರಿಂದ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಬಟ್ ಅದಾದಮೇಲೆ ಚಿನ್ನಿಗೆ ಶೂ ನೋಡಿದ್ವಿ. ಬಟ್ ಚಿನ್ನಿಗೆ ಆಗುವಂಥ ಶೂ ಯಾವುದೂ ಇರಲಿಲ್ಲ. ಬಟ್ ಇಲ್ಲಿ ಕಲರ್ಸ್ ಚೆನ್ನಾಗಿತ್ತು ಡೈಲಿ ವೇರ್ಗೆ ನೋಡಿದ್ವಿ. ಬಟ್ ಯಾವುದೂ ಅಷ್ಟು ಸೈಜ್ ಆಗಲಿಲ್ಲ, ಹಾಗಾಗಿ ಸುಮ್ಮನೆ ಬಂದ್ವಿ. ಅಲ್ಲಿಂದ ಬರ್ತಾ ಇಲ್ಲಿ ಮಕ್ಕಳಿಗೆ ಚೆನ್ನ ಚೆನ್ನಾಗಿರೋ ಬಟ್ಟೆಗಳೆಲ್ಲ ಇದ್ವು. ಬಟ್ ಅವಳಿಗೆ ತೊಗೊಳೋ ಅಂಥ ಡ್ರೆಸ್ಗಳು ಯಾವುವು ಇರಲಿಲ್ಲ. ಇರಲಿಲ್ಲ ಅನ್ನೋದಕ್ಕಿಂತ ಕಾಸ್ಟ್ಲಿ ಇದ್ವು ಅಂತಲೇ ಹೇಳ್ಬೋದು. ಬಟ್ ನಮಗೂ ನೋಡೋ ಅಂಥ ಇಷ್ಟ ಆಗುವಂಥ ಡ್ರೆಸ್ಗಳು ಯಾವುವು ಇರಲಿಲ್ಲ. ಹಾಗಾಗಿ ಜಸ್ಟ್ ಹಾಗೆ ನೋಡಿಕೊಂಡು ಅಲ್ಲಿಂದ ರಿಟರ್ನ್ ಬಂದ್ವಿ. ಒಂದೊಂದು ಇಲ್ಲಿ ರೇಟ್ಗಳನ್ನೆಲ್ಲ ಇಲ್ಲೇ ಹಾಕಿರ್ತಾರೆ, ಬೇಕಾದ್ರೆ ನೀವು ನೋಡ್ಕೊಳ್ಬೋದು. ಅಲ್ಲಿ ಮತ್ತೆ ವರ್ಕ್ ಮಾಡುವಂತಹ ಹುಡುಗರು ಸಹ ಇಲ್ಲೇ ಇರ್ತಾರೆ, ಬೇಕಾದ್ರೆ ಅಲ್ಲೂ ಸಹ ಅವ್ರಿಗೂ ಕೇಳಿ ನಾವು ತಿಳ್ಕೊಳ್ಬೋದು. ಬಟ್ ಚೆನ್ನಾಗಿದ್ವು ಅಂತಲೇ ಹೇಳ್ಬೋದು. ಕ್ವಾಲಿಟಿ ಒಂದೊಂದು ಕ್ವಾಲಿಟಿ ಒಂದೊಂದು ಒಂದೊಂದು ಥರ ಡಿಫ್ರೆಂಟ್ ಆಗಿರುತ್ತೆ ಅಲ್ವಾ. ಅಲ್ಲಿ ಇದರಲ್ಲೂ ನೋಡಿದ್ರೆ V2 ಅಲ್ಲೂ ಕಂಪ್ಯಾರಿಸನ್ ಮಾಡಿದ್ರೆ ಅಲ್ಲೂ ಸಹ ಕ್ವಾಲಿಟಿ ಅದ್ರ ತಕ್ಕನಾಗೆ ಇರ್ತಾಯಿತ್ತು. ಅದಾದ ಮೇಲೆ ಇಲ್ಲಿ ಸ್ಪೋರ್ಟ್ಸಿಗೆ ಸಂಬಂಧಪಟ್ಟಂತಹ ಡ್ರೆಸ್ಗಳನ್ನು ಸಹ ಇಲ್ಲಿ ಮ್ಯಾಕ್ಸಲ್ಲಿ ಇಟ್ಟಿದ್ದರು. ಬಟ್ ಜಸ್ಟ್ ಹಾಗೆ ನಾವು ಒಂದು ರೌಂಡ್ ನೋಡಿಕೊಂಡು ಅಲ್ಲಿಂದ ನಾವು ಅಲ್ಲಿಂದ ನೋಡಿದ್ವಿ. ಬಟ್ ಅಲ್ಲಿ ತೊಗೊಳೋ ಅಂಥವು ಯಾವೂ ಇರಲಿಲ್ಲ. ಅಲ್ಲಿ ನಾನು ಲಾಸ್ಟ್ ಟೈಮು ನಿಮಗೆ ಅಲ್ಲಿ ಚಿನ್ನಿ ಕೂತಿದ್ಲಲ್ವ, ಅಲ್ಲಿ ಒಂದು ಆರ್ಮಿ ಥರ ಒಂದು ಟೀ ಶರ್ಟ್ ಇತ್ತು. ಆ ಟೀ ಶರ್ಟ್ನ ನೋಡಿದ್ವಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. 2000 ಇತ್ತು. ಹಾಗಾಗಿ ಯಪ್ಪ ಅಂದ್ಕೊಂಡು ರಿಟರ್ನ್ನ ಅಲ್ಲೇ ಇಟ್ಟು ಬಂದ್ವಿ ನಾವು.
ನೋಡಿ, ನಾರ್ಮಲ್ ಟೀ ಶರ್ಟ್ ಎಲ್ಲ 700 ಸಮಥಿಂಗ್ ಇದೆ ಇಲ್ಲೆಲ್ಲ. ಒಂದೊಂದು ಶರ್ಟು ಸಹ ನಾನು ನೋಡಿದೆ ಇಲ್ಲಿ, ಒಂದು ತೆಗೆದು ನೋಡೋಣ. ಶರ್ಟ್ಗಳ ಕಲರ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಬೇಕಾದ್ರೆ ನಿಮಗೆ ಹೊರಗೆ ಸಿಕ್ಕಿಲ್ಲದ ಕಲರ್ಸ್ನೆಲ್ಲ ನಾವು ಇಲ್ಲಿ ನೋಡ್ಬೋದು ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಕಲರ್ಸ್ನೆಲ್ಲ, ಬಟ್ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ರೆಗ್ಯುಲರ್ ತೊಗೊಳ್ಳೋರಿಗೆ ಏನೂ ಅನಿಸೋದಿಲ್ಲ, ಬಟ್ ನಮ್ಮಂಥ ಮಧ್ಯಮ ಕುಟುಂಬದವರಿಗೆ ಸ್ವಲ್ಪ ಕಾಸ್ಟ್ಲಿ ಆಯಿತು ಅಂತ ನಾವು ಅಂದ್ಕೊತೀವಿ. ಯಾಕಂತ ಹೇಳಿದ್ರೆ ನಾವು ಒಂದೊಂದು ರೂಪಾಯಿನೂ ಕೂಡಿಟ್ಟು ಮಾಡೋರಾಗಿರೋದ್ರಿಂದ ಸ್ವಲ್ಪ ಕಾಸ್ಟ್ಲಿ ಆಯಿತು. ಬಟ್ ನಾನು ತೊಗೊಳೋದೇ ಇಲ್ಲ ಅಂತ ಏನು ಹೇಳ್ತಾ ಇಲ್ಲ, ಅವಶ್ಯಕತೆ ಇದ್ದಾಗ ತೊಗೊಳ್ಲೇಬೇಕಾಗತ್ತೆ. ಹಾಗಾಗಿ ಅವಶ್ಯಕತೆ ಇದ್ದಾಗ ತೊಗೊಂಡೇ ತೊಗೊಂಡಿರ್ತೀನಿ. ನೋಡಿ, ಇದು ಪ್ಯಾಂಟೆಲ್ಲ ಅದೇ ರೇಟ್ ಇರುತ್ತೆ. ನೋಡಿ, ಎಷ್ಟಿದೆ, 1200 ಸಮಥಿಂಗ್ ಇದೆ ಒಂದು ಪ್ಯಾಂಟು. ಅಲ್ಲಿಂದ ತೊಗೊಂಡು ಅಲ್ಲಿಂದ ನೋಡಿಕೊಂಡು ರಿಟರ್ನ್ ನಾವು ಕೆಳಗೆ ಬಂದ್ವಿ. ಕೆಳಗೆ ಬಂದಾದಮೇಲೆ ಸ್ವಲ್ಪ ನೋಡಿಕೊಂಡು ಹಾಗೆ ಲೇಡೀಸಿಗಿತ್ತಲ್ವ, ಹಾಗೆ ನೋಡಿಕೊಂಡು ಹೋಗೋಣ ಅಂದ್ಕೊಂಡು ರಿಟರ್ನ್ ಹೊರಟ್ಬಿಟ್ವಿ ನಾವು. ಮ್ಯಾಕ್ಸ್ ಸವಾಸ ಬೇಡಪ್ಪ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಕಾಸ್ಟ್ಲಿ ಎಲ್ಲ ಸಿಕ್ಕಾಪಟ್ಟೆ ಕಾಸ್ಟ್ಲಿ, ನಮಗೆ ಅದು ಯಾಕೋ ಅಡ್ಜಸ್ಟ್ ಆಗಲ್ಲ. ಬಾ V2ಗೆ ಹೋಗಿ ನೋಡೋಣ, ಏನಾದ್ರು ಸ್ಪೆಷಲ್ ಆಫರ್ಸ್ ಏನಾರು ಇರುತ್ತೇನೋ ಅಂತ ಹೇಳ್ಬಿಟ್ಟು V2ಗೂ ಸಹ ಬಂದ್ವಿ. ಯಾಕಂತ ಹೇಳಿದ್ರೆ ಅಕ್ಕಪಕ್ಕದಲ್ಲಿ ಮ್ಯಾಕ್ಸ್ ಮೇಲಿದೆ, ಸ್ವಲ್ಪ ಸೈಡಿಗೆ, V2 ಕೆಳಗಿದೆ. ಇಲ್ಲಿ ನಾರ್ಮಲಾಗಿ ಯಾವಾಗಲೂ ಬರ್ತಾ ಇರ್ತೀವಿ ನಾವು. ಚಿನ್ನಿಗೆ ಆಲ್ಮೋಸ್ಟ್ ಆಲ್ ಡ್ರೆಸ್ಗಳನ್ನು ನಾನು V2 ಇಂದನೇ ತೊಗೊತೀನಿ. ಯಾಕಂತ ಹೇಳಿದ್ರೆ V2 ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ ಮತ್ತು ನಾರ್ಮಲ್ ರೇಟ್ಗಳು ಒಂದು ಲೆವೆಲಲ್ಲಿ ಒಂದು ಇದರಲ್ಲಿ ಇರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಮಕ್ಕಳುಗಳ ಡ್ರೆಸ್ಸು ಎರಡು ಕಣ್ಣು ಸಾಲದು ನೋಡಲಿಕ್ಕೆ ಅಂತಲೇ. ಹಾಗಾಗಿ ಬಂದ್ವಿ. ಏನೂ ತೊಗೊಳ್ಲಿಲ್ಲ, ಬಟ್ ನನಗೆ ಒಂದು ಜೊತೆ ಡ್ರೆಸ್ನ ತೊಗೊಂಡ್ವಿ. ಯಾಕಂತ ಹೇಳಿದ್ರೆ ಔಟ್ ಸೈಡು ಆ ಥರ ಡ್ರೆಸ್ಗಳು ಸಿಗೋಲ್ಲ ಅಂದ್ಕೊಂಡು ಒಂದು ಜೊತೆ ಡ್ರೆಸ್ನ ತೊಗೊಂಡೆ ನಾನು. ನೋಡಿ, ಇಲ್ಲಿ ಈಗ ಒಂದು ಸ್ವಲ್ಪ ಚೇಂಜಸ್ ಎಲ್ಲ ಮಾಡಿದ್ದಾರೆ. ಅಂದರೆ ಲೇಡೀಸಿಂದೆಲ್ಲ ಒಂದು ಸೈಡ್ ಮಾಡಿದ್ದಾರೆ, ಮತ್ತು ಟಾಪ್ಗಳು ಆ ಥರ ಎಲ್ಲ ಒಂದು ಸೈಡ್ ಮಾಡಿಟ್ಟಿದ್ದಾರೆ. ಬರ್ತಾ ಅದು ಹೇಗಾಗತ್ತೆ ಅಂದರೆ ಅದು ಹೆಂಗೆ ಮುಂದೆ ಮುಂದೆ ಹೋದಂಗೆ ಹೋದಾಗೆ ಸ್ವಲ್ಪ ದಿನಗಳು ಆದಂಗೆ ಆದಂಗೆ ಚೇಂಜಸ್ ಮಾಡ್ತಾ ಇದ್ದಾರೆ. ಇಲ್ಲಿ ಲಾಸ್ಟ್ ಟೈಮು ಪ್ಯಾಂಟ್ಗಳೆಲ್ಲ ಇಲ್ಲೇ ಇದ್ದು, ಬಟ್ ಈಗಲೂ ಅಲ್ಲೇ ಇದೆ ಅಂತಲೇ ಹೇಳ್ಬೋದು. ಈ ಥರ ಮಂಕಿ ಕ್ಯಾಪೆಲ್ಲ ಮಕ್ಕಳಿಗೆ ಸಣ್ಣ ಅವಾಗ ಇರ್ತಾಯಿದ್ವು, ಈಗ ಹಾಕೋದು ತುಂಬ ರೇರ್ ಎಲ್ಲ ಜನ. ನಾನು ಯಾಕೆ ಮಂಕಿ ಕ್ಯಾಪ್ ಚಿನ್ನಿಗೆ ಹಾಕ್ತೀನಿ ಅಂತ ಹೇಳಿದ್ರೆ, ಹೊರಗೆ ಹೋದಾಗ ಸ್ವಲ್ಪ ಅವಳಿಗೆ ಮಾಸ್ಕನ್ನು ಅಭ್ಯಾಸ ಮಾಡಿಸಿದ್ದೀನಿ. ಹಾಗಾಗಿ ಮಾಸ್ಕ್ ಮಂಕಿ ಕ್ಯಾಪು ಇರೋದ್ರಿಂದ ಮಂಕಿ ಕ್ಯಾಪ್ನೇ ಮೂಗಿಗೆ ಏರಿಸ್ತೀನಿ. ಆವಾಗ ಅವಳು ಒಂದು ಸ್ವಲ್ಪ ಕಂಫರ್ಟಬಲ್ ಇರ್ತಾಳೆ. ಮಾಸ್ಕ್ ಆ ಟೈಮಲ್ಲಿ ನಾನು ಯೂಸ್ ಮಾಡೋದಿಲ್ಲ. ಬೇರೆ ಥರ ಟೋಪಿ ತೊಗೊಂಡೋದ್ರೆ ಮಾತ್ರ ಮಾಸ್ಕ್ನ ಅವಳಿಗೆ ಯೂಸ್ ಮಾಡ್ತೀನಿ. ಹೆಗ್ಲ ಮೇಲೆ ಹಾಕ್ಕೊಂಡಿದ್ದೀನಲ್ವ, ಅದೊಂದು ಪ್ಯಾಂಟು ಮತ್ತು ಅದಕ್ಕೆ ಗ್ರೀನ್ ಕಲರ್ನ ಶರ್ಟನ್ನು ತೊಗೊಂಡ್ವಿ. ಬಂದಿದ್ದು ಸ್ವಲ್ಪ ಲೇಟ್ ಆಗಿರೋದ್ರಿಂದ 9 ಗಂಟೆಗೆ ಕ್ಲೋಸ್ ಆಗ್ತಾಯಿತ್ತು. ಹಾಗಾಗಿ ಅದೊಂದನ್ನು ಅವೆರಡನ್ನು ತೊಗೊಂಡು ರಿಟರ್ನು ನಾವು ಮನೆಗೆ ಹೊರಟ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.